ಈ ಮೂರು ಸೂಚನೆಗಳು ಕಂಡರೆ ದೇವಿ ನಿಮ್ಮ ಜೀವನವನ್ನು ಕಾಪಾಡುತ್ತಿದ್ದಾಳೆ. ನಿಮ್ಮ ಜೀವನದಲ್ಲಿ ಏಕೆ ಅಚಾನಕ್ ಬದಲಾವಣೆಗಳಾಗುತ್ತಿವೆ? ಏಕೆ ಕೆಲವೊಮ್ಮೆ ಕಣ್ಣೀರು ಕಾರಣವಿಲ್ಲದೆ ಬರುತ್ತದೆ? ಇದು ಸಾಮಾನ್ಯ ಅಲ್ಲ, ಇದು ದೇವಿಯ ಸೂಚನೆಯಾಗಿರಬಹುದು. ಈ ಬ್ರಹ್ಮಾಂಡದಲ್ಲಿ ಯಾವುದೂ ಕಾರಣವಿಲ್ಲದೆ ನಡೆಯೋದಿಲ್ಲ. ನಕ್ಷತ್ರಗಳು, ಗ್ಯಾಲಕ್ಸಿ, ಗ್ರಹಗಳು ಎಲ್ಲವೂ ಒಂದು ಶಕ್ತಿಯಿಂದ ಚಲಿಸುತ್ತಿವೆ. ಆ ಶಕ್ತಿಯೇ ಆದಿಶಕ್ತಿ, ದೇವಿ. ನೀವು ಶುದ್ಧ ಹೃದಯ ಹೊಂದಿದ್ದರೆ, ನೀವು ಯಾರಿಗೂ ಕೆಡುಕನ್ನು ಬಯಸದಿದ್ದರೆ, ದೇವಿ ನಿಮ್ಮನ್ನು ಕಣ್ಣಿಗೆ ಕಾಣದಂತೆ ಕಾಪಾಡುತ್ತಾಳೆ. ಮೊದಲ ಸೂಚನೆ ಎಂದರೆ, ನೀವು ಎಷ್ಟು ಕಷ್ಟದಲ್ಲಿದ್ದರೂ ಕೊನೆಯ ಕ್ಷಣದಲ್ಲಿ ಅಪಾಯ ತಪ್ಪುವುದು. ಅಪಘಾತವಾಗಬೇಕಿತ್ತು, ಆದರೆ ತಪ್ಪಿತು. ನಷ್ಟವಾಗಬೇಕಿತ್ತು, ಆದರೆ ಉಳಿಯಿತು. ಇದು ಯಾದೃಚ್ಛಿಕ ಅಲ್ಲ, ಇದು ದೇವಿಯ ರಕ್ಷಣೆ. ಎರಡನೇ ಸೂಚನೆ, ನೀವು ಒಂಟಿತನವನ್ನು ಅನುಭವಿಸುವುದು. ಎಲ್ಲರ ನಡುವೆ ಇದ್ದರೂ ಮನಸ್ಸು ಯಾರನ್ನೂ ಬಯಸದಂತೆ ಆಗುತ್ತದೆ. ಇದು ಡಿಪ್ರೆಷನ್ ಅಲ್ಲ, ಇದು ದೇವಿ ನಿಮ್ಮನ್ನು ಒಳಗಡೆ ಶಕ್ತಿಶಾಲಿ ಮಾಡುತ್ತಿರುವ ಸಮಯ. ಮೂರನೇ ಮತ್ತು ಅತ್ಯಂತ ಶಕ್ತಿಶಾಲಿ ಸೂಚನೆ ಎಂದರೆ, ನೀವು ದೇವಿಯ ಹೆಸರು ಕೇಳಿದಾಗ ಕಣ್ಣು ನೀರಾಗಿ ಹೃದಯ ಭಾರವಾಗುವುದು. ಈ ಭಾವನೆ ಬರೋದು ಎಲ್ಲರಿಗೂ ಅಲ್ಲ, ಇದು ದೇವಿ ನಿಮ್ಮನ್ನು ಸ್ವೀಕರಿಸಿದ್ದಾಳೆ ಅನ್ನೋ ಸಂಕೇತ. ನೀವು ಈ ವಿಡಿಯೋ ನೋಡ್ತಿದ್ದೀರಾ ಅಂದ್ರೆ ಇದು ಕೂಡ ಯಾದೃಚ್ಛಿಕ ಅಲ್ಲ. ದೇವಿ ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯ ಆರಂಭ ಮಾಡುತ್ತಿದ್ದಾಳೆ. ಸ್ವಲ್ಪ ಸಹನೆ ಇಡಿ, ಶೀಘ್ರದಲ್ಲೇ ಅದ್ಭುತವಾಗುತ್ತೆ. ಈ ಮಾತುಗಳು ನಿಮ್ಮ ಹೃದಯಕ್ಕೆ ತಟ್ಟಿದ್ರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ದೇವಿಯ ನಾಮವನ್ನು ಕಮೆಂಟ್ನಲ್ಲಿ ಬರೆಯಿರಿ. ಇಂತಹ ಶಕ್ತಿಶಾಲಿ ಕಥೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ದೇವಿ ನಿಮ್ಮನ್ನು ಸದಾ ಕಾಪಾಡಲಿ. ನಮಸ್ಕಾರ.